ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತಿನ ನಡೀತಾರೆ Bengaluru Bulls ಮತ್ತು Telugu Titans ಪಂದ್ಯಕ್ಕೆ ನಮ್ಮ Bengaluru Bulls ಸ್ಟಾರ್ಟಿಂಗ್ ಸಮಯ ದೊಡ್ಡ ಬದಲಾವಣೆ ಮಾಡ್ತಾರೆ ಅಂತ ಹೇಳಬೇಕು. ಒಳ್ಳೆ ಡಿಫೆಂಡರ್ಸ್, ಬೆಂಕಿ ಡಿಫೆಂಡರ್ ಎಂಟ್ರಿ ಕೊಡ್ತಾರೆ ಅಂತ ಹೇಳಬೇಕು Bengaluru Bulls ತಂಡಕ್ಕೆ. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ತ್ರೀ ನಮ್ಮ Bengaluru Bulls ಅವರು Telugu Titans ವಿರುದ್ಧ ಗೆಲ್ಲಲೇಬೇಕು. ಗೆಲ್ತು ಅಂತಾರೆ ಪಾಯಿಂಟ್ಸ್ ಟೇಬಲ್ ಮೇಕೆ ಹೋಯ್ತಾರೆ, ಸೋಲ್ತು ಅಂತಾರೆ ಕೆಳಗೆ ಮಟ್ಟಿಗೆ ಬರ್ತಾರೆ ಅಂತ ಹೇಳ್ಬೇಕು. ಹನ್ನೆರಡನೇ ಸ್ಥಾನಕ್ಕೆ ಬರ್ತಾರೆ ಅಂತ ಹೇಳ್ಬೇಕು, ಸೋಲ್ತು ಅಂತಾರೆ Bengaluru Bulls ಅವರು. ಆದರೆ ಇವತ್ತು Telugu Titans ವಿರುದ್ಧ ಗೆಲ್ಲಲೇಬೇಕು, ಸ್ಟಾರ್ಟಿಂಗ್ ದೊಡ್ಡ ಬದಲಾವಣೆ ಆಗಲೇಬೇಕು ಅಂತ ಹೇಳ್ತೀನಿ. ಅವರು ಕೂಡ ಅಷ್ಟೊಂದು ಫಾರ್ಮಲ್ಲಿಲ್ಲ, ಲಾಸ್ಟ್ ಮ್ಯಾಚ್ ಅಷ್ಟೇ ಗೆದ್ದಿರೋದು ಅವರು ಕೂಡ ಅಂತ ಹೇಳ್ಬೇಕು. ಆಡಿರೋ ಐದು ಪಂದ್ಯ ಸೋತಿರೋ ಅಂತ ಹೇಳ್ಬೇಕು. ಆರು ಪಂದ್ಯ ಆರು ಪಂದ್ಯ ಆಡಾರೆ ಒಂದೇ ಪಂದ್ಯ ಗೆದ್ದಿರೋದು ಅಂತ ಹೇಳ್ಬೇಕು Telugu Titans ಅವರು. ಆದರೆ ನಮ್ಮ Bengaluru Bulls ಇವತ್ತು ಸ್ಟಾರ್ಟಿಂಗ್ಸಲ್ಲಿ ದೊಡ್ಡ ಬದಲಾವಣೆ ಮಾಡ್ತಾರೆ ಅಂತ ಹೇಳಬೇಕು. ಯಾರಪ್ಪ ಅಂತ ಹೇಳ್ದಾಯ್ತು ಅಂತಂದರೆ ಗುರು, ಇವತ್ತು ಪವನ್ ಶೆರಾವತರನ್ನ ಕಟ್ಟಾಕಲೇಬೇಕು, ನಾವು ಗೆಲ್ಲಬೇಕು ಅಂತಾರೆ. ಪವನ್ ಶೆರಾವತ ಕಟ್ಟಾಕಬೇಕು, ಪವನ್ ಶೆರಾವತ್ ಕಟ್ಟಾಕಬೇಕು ಅಂತಂದರೆ ಇವತ್ತು ರೋಹಿತ್ ಕುಮಾರ್ ಸ್ಟಾರ್ಟಿಂಗ್ಸಲ್ಲಿ ಬರಬೇಕು ಮತ್ತೆ ಅಂತ ಹೇಳ್ತೀನಿ. ರೋಹಿತ್ ಕುಮಾರ್ ಯಾಕಪ್ಪ ಅಂತಾರೆ ಗೊತ್ತಿರ್ಬೋದು, ಲಾಸ್ಟ್ ಮ್ಯಾಚ್ ಪುಣೆ ವಿರುದ್ಧ ಎಲ್ಲರೂ ಕೂಡ ಸ್ಟ್ರಗಲ್ ಮಾಡ್ತಿದ್ದಾಗ ಇವರೊಬ್ಬರೇ ಏಕಾಂಗಿಯಾಗಿ ಐಫೈ ಗಳಿಸ್ಕೊಟ್ರು ಅಂತ ಹೇಳ್ಬೇಕು. ಡಿಫೆಂಡಿಂಗಲ್ಲಿ ಒಬ್ಬರೇ ಸೋಲೋ ಟ್ಯಾಕಲ್ ಎಲ್ಲ ಮಾಡ್ರು ಅಂತ ಹೇಳ್ಬೇಕು. ಹೆಚ್ಚಾಗರು ಸೋಲೋ ಟ್ಯಾಕಲ್ ಡಬಲ್ ಟ್ಯಾಕಲ್ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೇಕು. ಪವನ್ ಶೆರಾವತ್ ಕಟ್ಟಾಕಿ ಮೇನ್ ಅಸ್ತ್ರ ಅಂತ ಹೇಳ್ತೀನಿ. ಮತ್ತು ಇವತ್ತು ಕರ್ನಾಟಕದೊಳಗೆ ರಕ್ಷಿತ್ ಅವರಿಗೆ ಚೆನ್ನಾಗಿ ಚಾನ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಇವತ್ತು ಮತ್ತೆ ರೈಡಿಂಗ್ ಅವ್ರಿಗೆ ಚಾನ್ಸ್ ಸಿಗ್ಬೋದು ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ ಅವರು. ಇವತ್ತು ಹೆಚ್ಚಾಗಿ ಚಾನ್ಸ್ ಸಿಗುತ್ತೆ ರೋಹಿತ್ ಕರ್ನಾಟಕದೊಳಗೆ ರಕ್ಷಿತ್ ಅಂತ ಹೇಳ್ತೀನಿ. ಮತ್ತು ಮೋಹನ್ ಅವ್ರಿಗೂ ಕೂಡ ಚಾನ್ಸ್ ಸಿಗುತ್ತೆ ಅಂತ ಹೇಳ್ತೀನಿ ಗುರು. ಮತ್ತು ಸುಶೀಲ್ ಅವರು ಕೂಡ ಚಾನ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ನೀವೇಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇವತ್ತು ನಮ್ಮ Bengaluru Bulls ಗೆದ್ದು ಅಗ್ರಸ್ಥಾನಕ್ಕೆ ಹೋಗಬೇಕು, ಮತ್ತೆ ಮೇಲಕ್ಕೆ ಹೋಗಬೇಕು ಅಂತ ಹೇಳ್ತೀನಿ. ಅಗ್ರಸ್ಥಾನ ಅಂದರೆ ಮೇಲಕ್ಕೆ ಹೋಗ್ತಾರೆ ಪಾಯಿಂಟ್ ಟೇಬಲ್ ಅಂತ ಹೇಳ್ತೀನಿ ಗುರು. ನೀವು ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋದಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ Bengaluru Bulls. ಇವತ್ತು ಹೊಡೆದೇ ಹೊಡಿತೀವಿ ಗುರು ತೆಲುಗು.